ನಮಸ್ಕಾರ, Tech-Farmer Narasimhalu ಚಾನಲ್ಗೆ ಸ್ವಾಗತ. ನೋಡಿ, ನಮ್ಮ ಕಲ್ಲಂಗಡಿ 45 ದಿನಕ್ಕೆ ಈ ಹಂತಕ್ಕೆ ಬಂದಿದೆ. ನಾವು ಈ ಕೃಷಿ ಆರಂಭಿಸಿದ ಉದ್ದೇಶ ಮತ್ತು ರಹಸ್ಯ ಇಲ್ಲಿದೆ. ಬೀಜದ ಆಯ್ಕೆ, ಡ್ರಿಪ್ ಮತ್ತು ಫಿಲ್ಟರ್ ಸೆಟಪ್ ಹಾಗೂ ಗೊಬ್ಬರದ ನಿರ್ವಹಣೆ ಬಗ್ಗೆ ಪ್ರತಿಯೊಂದು ತಾಂತ್ರಿಕ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹಂಚಿಕೊಂಡಿದ್ದೇವೆ. ಬೆಳೆಯ ಅವಧಿ ಮತ್ತು ಇಂದಿನ ಮಾರ್ಕೆಟ್ ದರದ ಬಗ್ಗೆ ಈ ನೇರ ಸಂವಾದವನ್ನು ಪೂರ್ತಿ ನೋಡಿ. ಬನ್ನಿ, ಮಾಹಿತಿ ಪಡೆಯೋಣ.
ಇಂದಿನ ದಿವಸ ಏನಪ್ಪಾ ಅಂತಂದ್ರೆ ನಮ್ಮ ಸಂಪೂರ್ಣ ಈ ಒಂದು ಅಗ್ರಿಕಲ್ಚರ್ನ, ಈ ಒಂದು ತೋಟಗಾರಿಕೆನ ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಬೆಳಿಬೇಕು, ಯಾವ ರೀತಿ ಅದನ್ನ ಫಲ ತಗೋಬೇಕು ಅಂತೇಳಿ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಕೆ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಶಿವಕುಮಾರ್ ನೀರಟಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮತ್ತೆ ಬರ್ರಿ ಗೆಳೆಯರೇ, ಇವತ್ತಿನ ದಿನ ನಾವು ಅವರದ್ದು ಇದೊಂದು ಮಾಹಿತಿಯನ್ನು ನಾವು ಪಡೆದುಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು ನಮ್ಮ ಗಡಿ ಭಾಗದಲ್ಲಿ, ಕಲ್ಯಾಣ ಕರ್ನಾಟಕದ ಗಡಿ ಭಾಗದಲ್ಲಿ ಬರೇ ಶೇಂಗಾ ಮತ್ತು ಜೋಳ, ತೊಗರಿ ಮಾತ್ರ ಸೀಮಿತವಾಗಿತ್ತು. ಈ ಒಂದು ವಾಟರ್ ಮಿಲ್ಲನ್ನ ಬೆಳಿಬೇಕಂತ ಕಾನ್ಸೆಪ್ಟ್ ನಿಮ್ಗೆ ಹೇಗೆ ಬಂತು ಮತ್ತು ಎಷ್ಟು ಎಕರೆಯಲ್ಲಿ ಬೆಳೆದಿರಿ, ಈ ಒಂದು ಸಂಪೂರ್ಣ ಮಾಹಿತಿ.
ನಮಸ್ಕಾರ ಸರ್, ನನ್ನ ಹೆಸರು ಶಿವಪ್ರಸಾದ್ ಅಂತಂದು. ನಾನು ಬೆಂಗಳೂರು ಅಲ್ಲಿ IT ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾನೆ. ಹೊಲದಲ್ಲಿ ನಾವು ನಮ್ಮ ಅಪ್ಪಾಜಿ, ನಮ್ಮ ಅಣ್ಣ, ನಾವು ಎಲ್ಲ ಕಲ್ತ ಕಸಿ ಏನು ಮಾಡಿದ್ವಿ ಅಂದ್ರೆ ವಾಟರ್ ಮಿಲನ್ ಹಾಕ್ಬೇಕಂತ 3-4 ವರ್ಷದಿಂದ ಅನ್ಕೊಂಡಿದ್ದೆವು. ಇದು ಯಾಕೆ ಹಾಕ್ಬೇಕಂತಂದ್ರೆ ಖರ್ಚು ಜಾಸ್ತಿ ಇದೆ, ಎಕ್ಸ್ಪೆಂಡಿಚರ್ ಜಾಸ್ತಿ ಇದೆ. ಬಟ್ ಏನಂತಂದ್ರೆ ಶಾರ್ಟ್ ಟೈಮಲ್ಲಿ ಬೆಳೆ ಬಂದ್ರೆ ನಾವು ಇದನ್ನ ತೋಟಗಾರಿಕೆ ಇಲಾಖೆ ಅಥವಾ ವಾಟರ್ ಮಿಲನ್ ಯಾಕೆ ರಿಪೇರ್ ಮಾಡಿದ್ವಿ ಅಂತಂದ್ರೆ, ಫಸ್ಟ್ ಆಫ್ ಆಲ್ ನಮ್ದು ಯಾದಗಿರಿ ಡಿಸ್ಟಿಕ್ ಅಲ್ಲಿ ಈ ಕಡೆ ಎಲ್ಲಾ ಕಡೆ ಏನಂತಂದ್ರೆ ನೀರಿನ ವ್ಯವಸ್ಥೆ ಬಹಳ ಕಡಿಮೆ ಇದೆ.
ನಾವು ಹೇಳ್ಬೇಕಂದ್ರೆ
ಕೆರೆ ಇದಾವ, ಬಟ್ ಬಹಳ ಬೋರ್ವೆಲ್ನು ಅದಾವ, ಬಟ್ ಕಡಿಮೆ ಇದಾವ ನೀರಿನ. ಸಮ್ಮರ್ ಟೈಮ್ ಅಂದ್ರೆ ಬೇಸಿಗೆಗಾಲ ಟೈಮಲ್ಲಿ ನೀರು ಬಹಳ ಕಡಿಮೆ ಬರುತ್ತೆ. ಹಾಗಾಗಿ ಏನಂತಂದ್ರೆ ನಮ್ಮ ಭಾಗದ ರೈತರಿಗೆ ಏನಂತಂದ್ರೆ ವಾಟರ್ ಮಿಲ್ ನಿಂದ Drip irrigation ಬರುತ್ತೆ. ಡ್ರಿಪ್ ಇಂದ ಏನಾಗುತ್ತೆ ಅಂತಂದ್ರೆ ವಾಟರ್ ಕಡಿಮೆ ಬಂದ್ರು ನಾವು ಒಂದು ಹಾಫ್ ಅನ್ ಅವರ್ 1 ಅವರ್ ಕೊಟ್ರು ನಮಗೆ 2 ಎಕರೆ 3 ಎಕರೆ ಆರಾಮ್ ಕವರ್ ಆಗುತ್ತೆ.
ಸರ್, ಇದು
ಹಾಗಾಗಿ ನಾವು ಇದನ್ನ ವಾಟರ್ ಮಿಲನ್ ಪ್ರಿಪೇರ್ ಮಾಡಿದ್ದೆವು.
ಸರ್ ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ. ಈಗ ಏನಪ್ಪಾ ಅಂತಂದ್ರೆ ಇದು ಬೆಳಿ ಬ್ರೀಡ್ ಯಾವ್ದು ಸರ್, ಇದು ಎಲ್ಲಿಂದ ತಂದಿರಾ, ಇದು ಪರ್ಚೇಸ್ ಎಷ್ಟು, ಒಂದು ಮೊಳಕೆಗೆ ಎಷ್ಟು ಬೀಳ್ತು, ಅದ್ರ ಮಾಹಿತಿ ಕೊಡ್ತೀರಾ?
ಸರ್, ಫಸ್ಟ್ ಆಫ್ ಆಲ್ ಈಗ ಇದರಲ್ಲಿ ಬೆಳೆಗಳಲ್ಲಿ ಬಹಳ ರೀತಿಯಾದ ಬೆಳೆಗಳಿದಾವ. ಬಟ್ ನಾವು ಏನಂತಂದ್ರೆ ಮೆಲೋಡಿ ಅಂತ ನಾವು ತಗೊಂಡಿದೀವಿ.
ಹಾಂ ಹಾಂ
ಒಂದು ಮೆಲೋಡಿ ಸೊಸೆಗೆ ಒಂದ್ 2 20-30 ಪೈಸಾ ಬಿತ್ತು ಸರ್ ಒಂದೊಂದು.
ಓಕೆ ಓಕೆ.
ನಾವು ಆಳಂದ ಡಿಸ್ಟಿಕ್ ಇಂದ ತರಿಸಿದ್ವಿ ಸರ್ ಆ ಕಡೆಯಿಂದ.
ಆಳಂದ ಡಿಸ್ಟಿಕ್.
ಹಾಂ
ಸರ್, ಇದು ಎಷ್ಟು ಎಕರೆಯಲ್ಲಿ ಉಳುಮೆ ಮಾಡಿದ್ರಿ ಸರ್, ತೋಟಗಾರಿಕೆ ಮಾಡಿದ್ರ
ಸರ್, ನಾವು ಮಾಡಿದ್ದೇನಂತಂದ್ರೆ ಟೋಟಲ್ ಅಲ್ಲಿಂದ ಕಲ್ತು ಈ ಕಡೆ ಎಲ್ಲಾ ಕಡೆ ಅಂತಂದ್ರೆ 2 ಎಕರೆದಲ್ಲಿ ಮಾಡಿದ್ವಿ ಸರ್.
ಈ ಕಡೆ ಎಲ್ಲ? 2 ಎಕರೆ ಅಂದ್ರೆ ಸುಮಾರು 2-2.5 ಎಕರೆ ಆಗಿದೆ.
2 ಎಕರೆದಲ್ಲಿ ಮಾಡಿದೀವಿ. ಹಾ, ಆಗಿದೆ ಸರ್, ಇದು ಮೇನ್ ಏಕೆಂತಂದ್ರೆ ನಾವು ಬೋರ್ವೆಲ್ ಇಂದ ಬರುವಾಗ ಟೈಮ್ಸ್ ಏನಾದ್ರು ಕಸ ಬರುತ್ತೆ, ಏನಾದ್ರು ಏನು ಬಂದೇ ಬರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಇದು ಡ್ರಿಪ್ ಇದೆಯಲ್ಲ, ಈ ಡ್ರಿಪ್ಪಿಗೆಲ್ಲ ಚಿಕ್ಕ ಚಿಕ್ಕ ಹೋಲ್ಸ್ ಇದಾವ, ಡಸ್ಟ್ ಆಗುತ್ತೆ ಸರ್, ಅಲ್ಲಿ ಡಸ್ಟ್ ಸಿಗಾಕೋತದ.
ಹಾಂ, ಅಂದ್ರೆ ಡಸ್ಟ್ ಬರುತ್ತೆ. ಹಾಂ ಹಾಂ, ಅಂದ್ರೆ ಬೋರ್ವೆಲ್ ಇಂತ ಯಾವುದೇ ಕಸ ಕಡ್ಡಿಗಳು ಬಂದ್ರೆ ಕೂಡ ಇಲ್ಲಿ
ಅದಕ್ಕಿಂತ ಏನಂತಂದ್ರೆ ಇಲ್ಲಿ ಸ್ಟಾಪ್ ಆಗುತ್ತೆ ಸರ್. ಇಲ್ಲಿ ಒಂದ್ಸರ್ತಿ ನಿಮ್ಗೆ ರಿಮೂವ್ ಏನಂತಂದ್ರೆ ಇದು ರಿಮೂವ್ ಮಾಡ್ತಾ ಇದೀನಿ.
ಮಾಡಿ. ಹಾಂ ಹಾಂ
ರಿಮೂವ್ ಮಾಡಿದ್ರೆ ಸರ್ ಇಲ್ಲಿ ನೀವು ನೋಡೋದೇನಂತಂದ್ರೆ ಇಲ್ಲೆಲ್ಲ ಯಾವ ರೀತಿಯಾಗಿ ಡಸ್ಟ್ ಆಗಿದೆ ನೋಡಿ ಸರ್.
ಸರ್ ಇಲ್ಲೆಲ್ಲ ನೋಡಿ ಸರ್, ಈಗ ಇದೆಲ್ಲ ಡಸ್ಟ್ ಇದೆ.
ಅಂದ್ರೆ ಇದು ಒಂದು ಫಿಲ್ಟರ್ ತರ ಆಗಿದೆ.
ಫಿಲ್ಟರ್ ಸರ್, ಇದು filter, main filter sir actually ಇದೆಲ್ಲ.
okay okay. ಅಂದ್ರೆ ಏನೇ ಕಸ ಕಡ್ಡಿಗಳು ಮಣ್ಣು ಗಿಣ್ಣಿದ್ರೆ ಕೂಡ ಇಲ್ಲೇ ಸ್ಟಾಪ್ ಆಗಿಬಿಡುತ್ತೆ.
ಇದೆಲ್ಲ ಇದೇನಾಗುತ್ತೆ ಅಂದ್ರೆ ಇಲ್ಲೇ ಹೋಲ್ಡ್ ಮಾಡುತ್ತೆ, ಇಲ್ಲೇ ಸ್ಟಾಪ್ ಆಗ್ಬಿಡುತ್ತೆ.
ಅಂದ್ರೆ ಯಾವುದೇ ರೀತಿಯಾಗಿ ಪಂಪ್ ಸೆಟ್ಗೆ ಏನು ತೊಂದರೆ ಕೊಡೋದಿಲ್ಲ.
ಹೌದು ಸರ್, ಮೇನ್ ನಮ್ಗೆ ಪೈಪ್ ಲೈನ್ ಹೋಗಲ್ಲ ಸರ್.
ಓಕೆ ಓಕೆ ಓಕೆ.
ಯಾಕಂದ್ರೆ ಇದು ಕೊಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಆ ಹೋಲ್ಸ್ ಎಲ್ಲ ಏನಾಗುತ್ತೆ ಅಂದ್ರೆ ಬ್ಲಾಕ್ ಆಗ್ಬಿಡುತ್ತೆ
ಅಂದ್ರೆ ಮಣ್ಣೆಲ್ಲ ಬ್ಲಾಕ್ ಆಗಿಬಿಡುತ್ತೆ. ಈ ಕಡೆ ಬ್ಯಾರಲ್ ಹಾಕಿದ್ರೆ ಎದಕ್ಕೆ ಹಾಕಿದ್ರೆ?
ಸರ್. ಇದೇನಂತಂದ್ರೆ ನಾವು ಈಗ ಡೈಲಿ ಹೊಲಕ್ಕೆ ಏನ್ ಬಿಡ್ಬೇಕಂದ್ರೆ ಫರ್ಟಿಲೈಸರ್ ಬಿಡ್ಲೇಬೇಕು, ಡೈಲಿ ಬಿಡ್ಬೇಕು ಸರ್. ಹಾಗಾಗಿ ನಾವು ಹೋಗಿ ಒಂದೊಂದು ಸಸ್ಯಗಂತೂ ನೀರು ಹಾಕಕ್ ಬರಲ್ಲ, ಹಂಗಾಗಿ ಅದು ಫರ್ಟಿಲೈಸರ್ ಹಾಕಕ್ ಬರಲ್ಲ. ಇವಾಗ ಏನಾಗುತ್ತೆ ಅಂದ್ರೆ ಸರ್, ಮೇನ್ ಇದು ಪ್ರಿಪೇರ್ ಮಾಡೋದು ಎದಕ್ಕೆ ಅಂದ್ರೆ ಸರ್, ನಾವು ಒಂದು ಬ್ಯಾರಲ್ಲಿ ಫುಲ್ ಡ್ರಮ್ ನೀರು ನಿಮ್ಮ ನೀರನ್ನ ಫುಲ್ ತಗೊಳ್ತೀವಿ. ತಗೊಂಡ್ ಕಾಶ್ ಏನ್ ಹಾಕ್ತಿವಿ ಅಂದ್ರೆ ಸರ್, ನಮ್ಮ ಫರ್ಟಿಲೈಸರ್ ಎಕ್ಸ್ಟ್ರಾ ಹಾಕ್ಬೇಕು ಎಷ್ಟಿಲ್ಲ ಅಂತಂದಿದ್ರೊಳಗೆ ಹಾಕ್ತಿವಿ. ಹಾಕಿದ್ಮೇಲೆ ಏನಾಗುತ್ತೆ ಅಂದ್ರೆ ಸರ್, ಇದನ್ನ ನಾವ್ ಎರಡು ಏನ್ ಮಾಡ್ಬೇಕಂದ್ರೆ ಆನ್ ಮಾಡ್ಬೇಕು.
ಓಕೆ.
ಇವೆರಡು ಆನ್ ಮಾಡಿದಾಗ ಅವಾಗ ಏನಾಗುತ್ತೆ ಅಂದ್ರೆ ಸರ್, ನಾವು ಈ ಬ್ಯಾರಲ್ ಅಲ್ಲಿ ನೀರನ್ನ ಹಾಕಿ ಆಮೇಲೆ ಫರ್ಟಿಲೈಸರ್ ಹಾಕಿ ಕಾಸ್ ಮಿಕ್ಸ್ ಮಾಡಿರ್ತೀವಲ್ಲ ಸರ್, ಇದೇನಾಗುತ್ತೆ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರಿಗೆ ಮಿಕ್ಸ್ ಆಗುತ್ತೆ ಸರ್.
ಅಂದ್ರೆ ಎಷ್ಟು ದಿನ ಆಯ್ತು ಮಾಡಿ ಮತ್ತ ಇದ್ರ ಫಲ ಎಷ್ಟು ದಿನಕ್ಕೆ ನಿಮ್ ಕೈಗೆ ಬರುತ್ತೆ? ಈಗ ಏನು ಒಂದು ಮೊಳಕೆಗೆ ಎಷ್ಟು ಕಾಯಿ ಕೊಡ್ಬೋದು ನಿಮಗೆ? ಅದ್ರ ಒಂದು ಮಾಹಿತಿ ಕೊಡ್ರಿ ಸರ್. ಅದೇ ರೀತಿಯಾಗಿ
ಸರ್ ಇವಾಗ ಫಸ್ಟ್ ಆಫ್ ಆಲ್ ಏನಂತಂದ್ರೆ ನಾವು ಟೋಟಲ್ ಇದ್ರದ್ದು ಯಾವಾಗ ಅಂತಂದ್ರೆ 80 days sir, 70-80 days sir ಇದ್ರದ್ದು.
70-80 days sir. Okay.
ಮೊಳಕೆ ಆದಾಗಿಂದ ಫುಲ್ ಫೈನಲ್ ತಾನೇ ಏನಾಗುತ್ತೆ ಅಂದ್ರೆ 80 ದಿನ ಸರ್.
ಹಾಂ ಹಾಂ sir, ಇದು ಈಗ ಉಳುಮೆ ಮಾಡಿ ಎಷ್ಟು ದಿನ ಆಯ್ತು ಸರ್?
ಇವಾಗ ಏನಂತಂದ್ರೆ sir, first of all
ಇದು ತೋಟಗಾರಿಕೆ ಮಾಡಿ ಎಷ್ಟು ದಿನ ಆಯ್ತು?
ಸರ್ ನಾವು ಇವಾಗ ಸಸ್ಯ ನಾಟಿ ಕಸಿ ಏನಾಗುತ್ತೆ ಅಂತಂದ್ರೆ 40 ದಿನ ಆಗಿದೆ ನೋಡಿ ಸರ್. ಟೋಟಲ್ 40 ದಿನ ಆಗಿದೆ ಸರ್.
40 ದಿನ ಆಯ್ತು.
ಇವಾಗ ಪ್ರೆಸೆಂಟ್ ಇವಾಗ ಏನಂತಂದ್ರೆ 40 ದಿನ ಇರೋದು ಸಸ್ಯ ಇದೆ ಸರ್.
ಅಂದ್ರೆ ಈ ತರ ಏನು ಹೂವು ಏನು ಬಿಡ್ತಾ ಇದೆಯಲ್ಲ ಸರ್ ಇದು?
ಹೌದು ಸರ್, ಇವಾಗ ಕಾಯಿ ಎಲ್ಲ ಕಾಯಿ ಏನಾದ್ರು ಸೆಟ್ಟಿಂಗ್ ಆಗ್ತಾ ಇದೆ ಸರ್. ಅಲ್ಲಲ್ಲಿ ಹೂವು ಆಗ್ತಾ ಇದೆ, ಅಲ್ಲಲ್ಲಿ ಕಾಯಿನೂ ಆಗ್ತಾ ಇದೆ ನೋಡಿ ಸರ್, ಸಣ್ಣ ಕಾಯಿ ಆಗ್ತಾ ಇದೆ, ಮತ್ತೆ ಹೂವನು ಇದೆ ಸರ್.
ಹಾಂ ಹಾಂ
ಫಸ್ಟ್ ಸ್ಟೇಜ್ ವೈಸ್ ಹೆಂಗಿದೆ ಅಂದ್ರೆ ಸರ್, ಪ್ರೆಸೆಂಟ್ ಇವಾಗ ಏನಂತಂದ್ರೆ 40 ದಿನದ ಸಸ್ಯ ಏನಿದೆ ಅಂತಂದ್ರೆ ಇಲ್ಲಿ 40 ದಿನ ಸಸ್ಯ ಹೂವು ಬಿಟ್ಟಿದೆ.
ಹಾಂ ಹಾಂ ಸರ್. ಹಾಂ, ಹೂವು ಇದು 40 ದಿನದ ಸಸ್ಯದ ಹೂವು ಬಿಡ್ತದೆ first. Okay sir, okay sir.
ಹೌದು sir, correct sir. ಇಲ್ಲಿ ನೋಡಿ ಸರ್, ಮತ್ತೆ ಇಲ್ಲಿ ಒಂದು ಚಿಕ್ಕದು ಒಂದು ಕಾಯಿನೂ ಆಗಿದೆ ಸರ್.
ಹಾಂ
ಇದೇನಂದ್ರೆ 2-3 ಡೇಸ್ ಆದ್ಮೇಲೆ ಈ ತರ ಆಗಿರುತ್ತೆ ನೋಡಿ ಸರ್ ಅಷ್ಟೇ.
ಹಾಂ ಹಾಂ.
ಇದಕ್ಕೆ ಅದಕ್ಕೇನು ಜಾಸ್ತಿ ಡಿಫ್ರೆನ್ಸ್ ಇರಲ್ಲ, 2-3 ದಿನದಲ್ಲೇ ಚೇಂಜಸ್ ಆಗುತ್ತೆ, ಏನಾದ್ರೂ ಚೇಂಜಸ್.
ಅಂದ್ರೆ 2-3 ದಿನ ಆದ್ಮೇಲೆ ಚೇಂಜಸ್ ಆಗುತ್ತೆ, ಚೇಂಜಸ್ ಆಗುತ್ತೆ.
ಇಲ್ಲಿ ನೋಡಿ ಸರ್, ಇದಕ್ಕ ಮತ್ತೆ ಇಲ್ಲಿ ಇಲ್ಲಿ ಈ ರೀತಿಯಾಗಿ ದಪ್ಪ ಆಗಿದೆ ನೋಡಿ ಸರ್ ಕಾಯಿ.
ಓ, ಅಂದ್ರೆ ಈ ತರ ವಾ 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 ವಾ.
ಇದು ಅಷ್ಟು 3 ದಿನದ ಕಾಯಿ ಇರ್ಬೋದು ಸರ್ ಅಷ್ಟೇ, ಜಾಸ್ತಿ ದಿನ ಇರಲ್ಲ ಸರ್, 3-4 ದಿನ ಅಷ್ಟೇ.
ಅಂದ್ರೆ ಒಂದು ವಾರದೊಳಗೆ ಚೇಂಜಸ್ ಆಗುತ್ತೆ, ಒಂದು ವಾರದೊಳಗೆ ಚೇಂಜಸ್ ಆಗುತ್ತೆ ಸರ್.
ಇಲ್ಲ ಹೌದು ಸರ್, ಫುಲ್ ಚೇಂಜಸ್ ಆಗುತ್ತೆ ಸರ್.
ಈಗ ಇಲ್ಲಿ ನೋಡಿ, ಈ ಕಡೆ ಒಂದಾಗಿದೆ ಸರ್. ಇದು ಎಷ್ಟು ದಿನದಾಗ ಆಗಿರ್ಬೋದು ಸರ್?
ಅದನ್ನು ಒಂದು 4 ದಿನ 5 ದಿನ ಕಾಯಿ ಇರುತ್ತೆ ಸರ್ ಅಷ್ಟೇ ಸರ್.
ಹಾ.
4 ದಿನ 5 ದಿನ ಸಸ್ಯ ಇದೆಯಲ್ಲ ಸರ್, ಇದು 40 ದಿನದು ಏನಂತಂದ್ರೆ 4ರಿಂದ 5 ಕಾಯಿ ಬರುತ್ತೆ ಸರ್, ಕಾಯಿ ಬರುತ್ತೆ. ಅದರಿಂದ ಏನಂತಂದ್ರೆ ಒಂದೊಂದು ಕಾಯಿ 4-5 ಕಿಲೋ ಕೆಜಿ ತನಕ ಬರುತ್ತೆ ಸರ್ ಒಂದೊಂದು.
ಸರ್, ಈಗ ಇದೇನು ನೀವೇನು ಮಾಡ್ತಾ ಇದ್ದೀರಲ್ಲ, ಈಗ ಬೆಳೆ ಕೈಗೆ ಬಂದ್ಮೇಲೆ ಇದ್ರ ಮಾರಾಟ ಮಾಡೋದು ಯಾವ ತರ? ಏನೇನು ಇದೆ? ನೀವೇ ಓನಾಗಿ ಮಾರ್ಕೆಟ್ ಮಾಡಿದ್ದೀರಾ? ಮತ್ತೆ ಯಾಕಂದ್ರೆ ಸುಮಾರು 2.5 ಎಕರೆ ಎಟ್ ಎ ಟೈಮ್ ಮಾರಾಟ ಮಾಡೋಕೆ ಆಗೋದಿಲ್ಲ. ಸೊ ಇದ್ರದ್ದು ಪ್ರೊಸೀಜರ್ ಯಾವ ಥರ ಮಾಡ್ತೀರಿ ನೀವು ಮಾರ್ಕೆಟಿಂಗು? ಅವರೇ ಬಂದು ಪರ್ಚೇಸ್ ಮಾಡ್ತಾರಾ, ಇಲ್ಲಾಂದ್ರೆ ಯಾವುದೋ ಒಂದು ಕಂಪ್ನಿಗೆ ನೀವು ಅಂದರೆ ಕಾಂಟ್ಯಾಕ್ಟ್ ಇದ್ದೀರಾ? ಅದ್ರದ್ದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಯಾರು ಸೇಲ್ ಮಾಡ್ತಾರಲ್ಲ ಸರ್, ನಾವೆಲ್ಲ ಅವ್ರಿಗೆ ಸೇಲ್ ಮಾಡಿ ಕಶ್ ಅವ್ರು ಇಲ್ಲಿಂದ ಇಲ್ಲೇ ಬಂದು ಕಶ್ ಕಾಟ ಮಾಡ್ಕೊಂಡು ಹೋಗ್ತಾರೆ ಸರ್ ಅವರು.
ಅಂದರೆ ನೀವು ಅವ್ರಿಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಅವರೇ ಬಂದು ಅವ್ರದ್ದು ಪರ್ಚೇಸ್ ಏನು ಎಲ್ಲ ಮಾತಾಡಿ.
ಹೌದು ಸರ್, ಎಲ್ಲ ಇಲ್ಲೇ ಕಾಟ ಮಾಡ್ಕೊಂಡು ಇಲ್ಲೇ ಕ್ಲಿಯರ್ ಮಾಡಿ ಗುಲ್ಬರ್ಗದಿಂದ ಬರ್ಬೋದು, ಇಲ್ಲ ಅಂತಂದ್ರೆ ಬ್ಯಾಂಗ್ಳೂರಿಂದನೂ ತರಿಸ್ಬೋದು ಸರ್. ಆ ಥರ ಇದೆ.
ಅಂದರೆ ನಿಮ್ಮದು ಸುಮಾರು ಏನೋ ಕಾಂಟ್ಯಾಕ್ಟ್ ಏನಪ್ಪ ಅಂದರೆ ಬೆಂಗಳೂರು ಆಯಿತು, ರಾಯಚೂರು ಆಯಿತು, ಗುಲ್ಬರ್ಗ ಆಯಿತು, ನಮ್ಮ ಸೇಡಮ್ ಆಯಿತು.
ಹೈದ್ರಾಬಾದ್ ಐತೆ. ಸರ್. ಹೌದು ಸರ್,
ಅಂದರೆ ಮಾರ್ಕೆಟಿಂಗು ಇದ್ರದ್ದು ವಾಟರ್ ಮೆಲನ್ ಸಾಮಾನ್ಯವಾಗಿ ಎಲ್ಲ ಕಡೆ ಎಲ್ಲರೂ ತಿನ್ನೋದು, ಸಣ್ಣ ಸಣ್ಣ ಮಕ್ಕಳಂತ ಹಿಡಿದು ಎಲ್ಲರೂ ತಿನ್ನೋದು.
ತಿನ್ನೋದು ಇದೆ ಸರ್.
ಯಾಕಂದ್ರೆ ಇದು ವಾಟರ್ ಮೆಲನ್ ಅನ್ನೋದು ಆರೋಗ್ಯಕ್ಕೆ ಕೂಡ ಅಷ್ಟೇ ಒಂದು ತಂಪಾದ ಒಂದು ಹಣ್ಣಂತ ಕೂಡ ನಾವು ಹೇಳ್ಬೋದು.
ಹೌದು ಸರ್, ಹೌದು. ಬೇಸಿಗೆಗಾಲ ಟೈಮಿಗೆ ಜಾಸ್ತಿ ತಿಂತಾರೆ ಸರ್, ಜಾಸ್ತಿ.
ಬೇಸಿಗೆಗಾಲದ ಬಹಳ ಇದ್ರದ್ದು ಒಂದು ಡಿಮ್ಯಾಂಡ್ ಇರುತ್ತೆ.
ಹೌದು ಹೌದು ಸರ್, ಕರೆಕ್ಟ್.
ಯಾಕಂದ್ರೆ ಅದ್ರದ್ದು ಆರೋಗ್ಯಕ್ಕೆ ಎಲ್ಲ ಡಾಕ್ಟ್ರು ಕೂಡ ಅಡ್ವೈಸ್ ಮಾಡ್ತಾರೆ.
ಹೌದು ಸರ್,
ನಮ್ಮ ಈ ಒಂದು ಗಡಿ ಭಾಗದಲ್ಲಿ ಬೇಸಿಗೆ ಕಾಲದಲ್ಲಿ ಅತಿ ಹೆಚ್ಚು ಒಂದು ಉಷ್ಣತೆ ಇರುವಂತ ಒಂದು ಪ್ರದೇಶ ಅಂದ್ರೆ ನಮ್ಮ ಗಡಿ ಭಾಗನ ಅಂತ ಹೇಳ್ಬೋದು.
Correct sir.
So ಅದರಲ್ಲಿ ನಮ್ಮ ಈ ಒಂದು ಯಾದಗಿರಿ ಜಿಲ್ಲೆ ಅಂತ ಕೂಡ ಹೇಳ್ಬೋದು. ಸೊ ಇದು ವಾಟರ್ ಮಿಲನ್ ಕೂಡ ನಾವು ಬಹಳಷ್ಟು ಮಾರ್ಕೆಟ್ ಅಲ್ಲಿ ಕೂಡ ಒಂದು ಉನ್ನತ ಒಂದು ಬೆಲೆ ಕೂಡ ನಮಗೆ ಸಿಗ್ತದಂತ ನಾವು ಕೂಡ ಕೆಜಿಗೆ ಎಷ್ಟೊಂದು ಒಂದು ಮಾರಾಟ ಆಗುತ್ತೆ ಇದ್ರ?
ಹೌದು ಸರ್, ಇದ್ರದ್ದು ಕೆಜಿಗೆ ಅಂತಂದು ನಾವು ಫಿಕ್ಸ್ ರೇಟ್ ಅಂತ ಯಾವುದೇ ರೀತಿಯಾಗಿ ಇಲ್ಲ ಸರ್ ವಾಟರ್ ಮಿಲನ್ಗೆ. ಯಾಕಂತಂದ್ರೆ ಸೀಸನ್ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸೀಸನ್ ಅಲ್ಲಿ ಅವಾಗ ಕಡಿಮೆ ದುಡ್ಡಿಗೆ ಹೋಗ್ಬೋದು ಸರ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಇದ್ರದ್ದು ಗರಿಷ್ಠ ಎಷ್ಟಿದೆ ಅಂತಂದ್ರೆ 30 ರೂಪಾಯಿಗೆ ಸೇಲ್ ಆಗುತ್ತೆ ಸರ್. ಕನಿಷ್ಠ ಅಂತಂದ್ರೆ 8-10 ರೂಪಾಯಿ ಹೋಗುತ್ತೆ ಸರ್. ಇಲ್ಲಿ ಏನಾಗುತ್ತೆ ಅಂತಂದ್ರೆ ಕನಿಷ್ಠ 8-10 ರೂಪಾಯಿಗೆ ಹೋಗಿದ್ರು ರೈತರಿಗೆ ಏನು ನಷ್ಟನೇ ಇಲ್ಲ ಸರ್. ಯಾಕಂತಂದ್ರೆ ವೇಟೇಜ್ ಚೆನ್ನಾಗಿ ಬರುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ. ಹಾಗಾಗಿ 8-10 ರೂಪಾಯಿ ಹೋಗಿದ್ರು ರೈತರಿಗೆ ಏನ್ ಬೆಳೆದಿರ್ತಾರಲ್ಲ ಅವ್ರಿಗೆ ಲಾಭನೇ ಇದೆ ಸರ್. ಇಲ್ಲ ಏನು ತೊಂದರೆ ಇದು ಇಲ್ಲ ಸರ್.
ಅಂದ್ರೆ ಇದು ಎಲ್ಲ ನಮ್ಮ ಭಾಗದಾಗ ಎಲ್ಲ ರೈತರು ಬೆಳಿಬಹುದು.
ಬೆಳಿಬೋದು ಸರ್, 100%ಗೆ 200%. ಯಾಕಂದ್ರೆ ಸರ್ ಇದು ಏನಾಗುತ್ತಂದ್ರೆ ಕಡಿಮೆ ನೀರ್ ತಗೊಳುತ್ತೆ ಸರ್. ನಮ್ ಭಾಗದಲ್ಲಿ ಎಲ್ಲಾ ರೈತರಿಗೆ ಏನಂತಂದ್ರೆ ಕಡಿಮೆ ನೀರಾವರಿ ಇದೆ.
ಹೌದು.
ಹಾಗಾಗಿ ಇದು ನಾನು ಎಲ್ಲರಿಗೂ ಸಜೆಷನ್ ಮಾಡೋದು ಅಂತಂದ್ರೆ ವಾಟರ್ ಮಿಲನ್ ಇರ್ಲಿ, ಯಾವುದೇ ರೀತಿ ತೋಟಗಾರಿಕೆ ಮಾಡಿದ್ರು Drip irrigation ಇಂದ ಕಡಿಮೆ ನೀರಾವರಿ ಇಂದ ಯೂಸ್ ಆಗುತ್ತೆ ಸರ್ ಹೊಲ ಎಲ್ಲ.
ಓಕೆ ಸರ್, ತುಂಬಾ ಧನ್ಯವಾದಗಳು ಸರ್ ತಮಗೆ ಇಷ್ಟೊಂದು ಮಾಹಿತಿ ನಮಗೆ ಕೊಟ್ಟಿದ್ದೀರಿ.
ಮಾಹಿತಿ.
Kallangadi krishi ಆರಂಭದಿಂದ ಮಾರುಕಟ್ಟೆವರೆಗಿನ ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇವೆ. ನೀರಿನ ನಿರ್ವಹಣೆ ಮತ್ತು ಸರಿಯಾದ ಗೊಬ್ಬರದ ಮಾಹಿತಿಯನ್ನು ಅನುಸರಿಸಿದರೆ ಪ್ರತಿಯೊಬ್ಬ ರೈತರು ಈ ಬೆಳೆಯಲ್ಲಿ ಯಶಸ್ವಿ ಕಾಣಬಹುದು. ಇಂದಿನ ಮಾರುಕಟ್ಟೆ ದರ ಮತ್ತು ವ್ಯವಸಾಯದ ಬಗ್ಗೆ ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಕೃಷಿ ಸಂಬಂಧಿತ ಇಂತಹ ತಾಂತ್ರಿಕ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಕೃಷಿಯಲ್ಲಿ ನವೀನತೆ ಇರಲಿ, ರೈತರಲ್ಲಿ ಸಮೃದ್ಧಿ ಇರಲಿ. ಧನ್ಯವಾದಗಳು.